ವರ ಸಾರಥ್ಯದಲ್ಲಿ ದಿ ಟೈಮ್ಸ್ ನ್ಯೂಸ್ ಮಾರ್ಚ್ ಮೂರರಂದು ಪಂಡಿತ್ ಪುಟ್ರಾಜ್ ಗವಾಯಿಗಳ ಜಯಂತೋತ್ಸವ ಸಾಮೂಹಿಕ ವಿವಾಹಕ್ಕೆ ಉಚಿತವಾಗಿ ನೋಂದಣಿ ಪ್ರಾರಂಭ ಪಂಡಿತ್ ಪುಟ್ರಾಜ್ ಗವಾಯಿಗಳ ಜಯಂತೋತ್ಸವ ಅಂಗವಾಗಿ ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷ ಕುಂಭ ಮೆರವಣಿಗೆ ಹಾಗೂ ಸಾಮೂಹಿಕ ವಿವಾಹ ನೆರವೇರಿಸಿಕೊಂಡು ಬರಲಾಗುತ್ತಿದ್ದು ಪ್ರಸಕ್ತ ವರ್ಷವೂ ಕುಂಭ ಮೆರವಣಿಗೆ ಹಾಗೂ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಭಿಮಾನಿ ಬಳಕದ ಅಧ್ಯಕ್ಷ ಹಾಗೂ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷ ಪೀರ್ ಸಾಬ್ ಕೌತಾಳ್ ಹೇಳಿದರು ನಗರದ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಕಳೆದ ಹನ್ನೊಂದು ವರ್ಷಗಳಿಂದ ಪಂಡಿತ್ ಪುಟರಾಜ್ ಗಬಾಯಿಗಳ ಜಯಂತೋತ್ಸವ ಹಾಗೂ ಕಳೆದ ಆರು ವರ್ಷಗಳಿಂದ ಕುಂಭ ಮೆರವಣಿಗೆ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಂಡು ಬರಲಾಗುತ್ತಿದೆ ಪ್ರಸಕ್ತ ವರ್ಷವು ರಸಮಂಜರಿ ಕುಂಭ ಮೆರವಣಿಗೆ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ನೋಂದಣಿ ಪ್ರಕ್ರಿಯೆಯೂ ಆರಂಭವಾಗಿದೆ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ವಿವಾಹವಾಗಲು ಇಚ್ಛಿಸುವ ಹಿಂದೂ ಮುಸ್ಲಿಂ ಸೇರಿ ಇತರೆ ಧರ್ಮದವರು ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ವಧುವರರಿಗೆ ಬಟ್ಟೆ ಮಾಂಗಲ್ಯಸರ ಉಚಿತವಾಗಿ ನೀಡಲಾಗುವುದು ಎಂದು ಹೇಳಿದರು ಕಳೆದ ಆರು ವರ್ಷಗಳಿಂದ ನೆರವೇರಿಸಿಕೊಂಡು ಬರಲಾಗುತ್ತಿರುವ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ಪ್ರತಿ ವರ್ಷ ಮೂವತ್ತೈದರಿಂದ ನಲವತ್ತು ಜೋಡಿಗಳು ದಂಪತಿಗಳಾಗಿದ್ದಾರೆ ಕಳೆದ ವರ್ಷ ಮೂವತ್ನಾಲ್ಕು ಜೋಡಿಗಳು ದಾಂಪತ್ಯಕ್ಕೆ ಕಾಲಿರಿಸಿದ್ದರೂ ಪ್ರಸಕ್ತ ವರ್ಷ ಐವತ್ತಕ್ಕೂ ಹೆಚ್ಚು ಜೋಡಿಗಳು ಸಾಮೂಹಿಕ ವಿವಾಹದಲ್ಲಿ ಭಾಗಿಯಾಗಿರುವರು ಎಂಬುದಾಗಿ ಅಂದಾಜಿಸಲಾಗಿದೆ ಅಲ್ಲದೆ ಪ್ರಸಕ್ತ ವರ್ಷ ಸಾವಿರದ ಹನ್ನೆರಡು ಕುಂಭಗಳೊಂದಿಗೆ ಮಹಿಳೆಯರು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ವಿವರಿಸಿದರು ಮಾರ್ಚ್ ಎರಡರಂದು ಸಂಜೆ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ರಾತ್ರಿಯಿಡೀ ರಸಮಂಜರಿ ಕಾರ್ಯಕ್ರಮ ಜರುಗಿಸುವ ಯೋಜನೆ ಇದ್ದು ಅವಳಿ ನಗರದ ಎಲ್ಲ ಕಲಾವಿದರಿಗೂ ಭಾಗವಹಿಸಿ ತಮ್ಮ ಕಲೆಯನ್ನು ಪ್ರದರ್ಶಿಸಲು ಅವಕಾಶ ಕಲ್ಪಿಸಲಾಗುವುದು ಎಂದು ಹೇಳಿದರು ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಅವರು ಮಾತನಾಡಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷ ಪೀರ್ ಸಾಬ್ ಕೌತಾಳ್ ಅವರು ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಬಳಕದ ವತಿಯಿಂದ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಜಯಂತ್ಯೋತ್ಸವ ಕುಂಭ ಮೆರವಣಿಗೆ ಸಾಮೂಹಿಕ ವಿವಾಹ ರಸಮಂಜರಿ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಬರುತ್ತಿದ್ದು ಖರ್ಚು ವೆಚ್ಚವನ್ನು ತಾವೇ ನೋಡಿಕೊಳ್ಳುತ್ತಾ ಬಂದಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಮಣ್ಣಿಸಿದರು ಸಾಮೂಹಿಕ ವಿವಾಹ ನೋಂದಣಿಗೆ ಫೆಬ್ರವರಿ ಇಪ್ಪತ್ತು ಕೊನೆಯ ದಿನ ಪಂಡಿತ್ ಪುಟ್ರಾಜ್ ಗವಾಯಿಗಳ ಜಯಂತ್ಯೋತ್ಸವ ಅಂಗವಾಗಿ ದಿವಂಗತ ಕೆಎಚ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಹಮ್ಮಿಕೊಂಡಿರುವ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ಹೆಸರನ್ನು ನೋಂದಾಯಿಸುವವರು ಆಧಾರ್ ಕಾರ್ಡ್ ಫೋಟೋ ಸಹಿತ ದಾಖಲಾತಿಗಳೊಂದಿಗೆ ಫೆಬ್ರವರಿ ಇಪ್ಪತ್ತರ ಒಳಗಾಗಿ ನೋಂದಣಿ ಮಾಡಿಸಬಹುದು ಉಚಿತ ನೋಂದಣಿ ಹಾಗೂ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಡಬಲ್ ನೈನ್ ಫೋರ್ ಟೂ ಡಬಲ್ ಏಟ್ ಏಟ್ ಮತ್ತು ಏಟ್ ತ್ರೀ ಒನ್ ಸಿಕ್ಸ್ ನೈನ್ ಫೋರ್ ಫೈವ್ ಸಿಕ್ಸ್ ಜೀರೋ ಹಾಗೂ ಸೆವೆನ್ ಡಬಲ್ ನೈನ್ ಸಿಕ್ಸ್ ಝೀರೋ ಸಿಕ್ಸ್ ಏಟ್ ಫೈವ್ ಝೀರೋ ಸಿಕ್ಸ್ ಈ ನಂಬರನ್ನು ಸಂಪರ್ಕಿಸಬಹುದು ಎಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷ ಪೀರ್ ಸಾಬ್ ಕೌತಾಳ್ ಅವರು ಮಾಹಿತಿ ನೀಡಿದರು ಸುದ್ದಿಗೋಷ್ಠಿಯಲ್ಲಿ ಆನಂದ ಸಾಲಿ ಗ್ರಾಮ ವಿನೋದ್ ಶಿದ್ಲಿಂಗ್ ರಮೇಶ್ ಮುಳುಗುಂದ್ ಹನುಮಂತ ಆಸಂಗಿ ಸೇರಿ ಇತರರು ಹಾಜರಿದ್ದರು ನನ್ನ ಆರಾಧ್ಯ ದೇವನಾದಂಥ ಪಂಡಿತ ಪುಟ್ಟರಾಜು ಗವಾಯಿಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ದಿವಂಗತ ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಬಸಬಂಜರಿ ಕಾರ್ಯಕ್ರಮ ಕುಂಭ ಮೇ ಕುಂಭಮೇಳ ಮೆರವಣಿಗೆ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹಗಳನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಂತಿದ್ವಿ ಆ ಥರನೇ ಈ ಸಲವೂ ನಾವು ಹಮ್ಮಿಕೊಂಡ್ವಿ ಈ ಒಂದು ಕಾರ್ಯಕ್ರಮದವರಿಗೆ ಸರ್ವ ಧರ್ಮ ಇರೋದ್ರಿಂದ ಮುಸಲ್ಮಾನರು ಬಂದು ಏನೈತೆ ನೋಡಿ ತಮ್ಮ ಹೆಸರಿನ ನೋಂದಣಿ ಮಾಡ್ಬೋದು ಆಮೇಲೆ ಮಾರ್ಚ್ ಎರಡನೇ ತಾರೀಕಿಗೆ ರಸಮಂಜರಿ ಕಾರ್ಯಕ್ರಮ ಇರ್ತೈತಿ ಗದಗ ಬೆಟಗೇರಿ ಅವಳಿ ನಗರದಲ್ಲಿರುವಂಥ ಹೊಸ ಹೊಸ ಕಲಾವಿದರಿಗೆ ಎಲ್ಲರಿಗೆ ಅವಕಾಶ ನಾವು ಕೊಡ್ತೀವಿ ಎಲ್ಲರೂ ಬಂದು ತಮ್ಮ ಕಲೆಯನ್ನು ಹೊತ್ತು ಮಾರ್ಚ್ ಎರಡನೇ ತಾರೀಕಿಗೆ ಸಾಯಂಕಾಲ ಕಾರ್ಯಕ್ರಮ ನಡೀತೈತಿ ರಸಭಂಜರಿ ಅಲ್ಲೆಲ್ಲ ತಮ್ಮ ಕಲೆ ಪ್ರದರ್ಶನ ಮಾಡಬೇಕು ಮಾರ್ಚ್ ಮೂರಕ್ಕೆ ಸುಮಾರು ಒಂದು ಸಾವಿರದ ಹನ್ನೆರಡು ಕುಂಭ ಅವತ್ತು ನಾವು ಪ್ರತಿ ವರ್ಷದಂತೆ ನಾವು ಮೆರವಣಿಗೆ ಬಿಡ್ತೀವಿ ಇನ್ನು ಮದುವೆ ಅನೌನ್ಸ್ ಮಾಡೋಕ್ಕೊಂತಿದ್ವಿ ಹೋದ್ಸಲ ಮೂವತ್ತು ನಾಲ್ಕು ಜೋಡಿ ಮದುವೆಗಳು ನಮಗೆ ಬಂದಿದ್ವು ಮೂವತ್ತು ನಾಲ್ಕು ಜೋಡಿ ನಾವು ಏನಾಯ್ತು ನಮ್ಮ ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗದಿಂದ ಭಾಳ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಭಾಳ ವಿಜೃಂಭಣೆಯಿಂದ ನಾವು ನಡೆಸಿವಿ ಅನ್ನೋಂಥ ಮಾತನ್ನು ನಾನು ಇಲ್ಲಿ ಈ ಸಂದರ್ಭದಲ್ಲಿ ನೆನಪಿಸ್ಕೊತೀನಿ ಇನ್ನು ಈ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲಾದ್ಯಂತ ಅಲ್ಲ ನಾಡಿನಾದ್ಯಂತ ಇರುವಂಥ ಎಲ್ಲ ಪುಟ್ರಾಜ್ ಗವಾಯಿಗಳು ಭಕ್ತರು ಪಂಚಾಕ್ಷರಿ ಅಜ್ಜ ಅಜ್ಜರ ಭಕ್ತರು ಕಲ್ಲ ಅಜ್ಜನವರು ಭಕ್ತರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಮಾರ್ಚ್ ಎರಡು ಮೂರಕ್ಕೆ ನಡೀತೈತಿ ಈ ಕಾರ್ಯ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗಿಯಾಗಬೇಕು ಅಂತಂದು ನಾ ಈ ನಿಮ್ಮ ಪತ್ರಕರ್ತರ ಮೂಲಕ ನಾನು ಹೇಳಕ್ಕೆ ಇಚ್ಛ ಇದನ್ನು ಜಾಸ್ತಿ ನೀವು ಇದನ್ನಕ್ಕೆ ಒತ್ತು ಕೊಡೋದಕ್ಕೆ ಒತ್ತು ಕೊಟ್ಟು ಹೆಚ್ಚು ಜನರಿಗೆ ಈ ಸಂದೇಶ ನೀವು ತಲುಪಿಸ್ಬೇಕನ್ನುವಂಥ ವಿನಂತಿ ನಾನು ನಿಮಗೆ ಮಾಡ್ಕೊಂತೀನಿ ಹೇಳ್ತೀನಿ ಹೇಳ್ತೀನಿ ಈಗ ನಾವು ಪುಟರಾಜ್ ಗವಾಯಿಗುಳ ಜಯಂತಿ ಮಾಡಕ್ಕಂತ ಹನ್ನೊಂದು ವರ್ಷ ರೀ ಹನ್ನೊಂದು ವರ್ಷ ಕುಂಭಮೇಳ ಜಯಂತಿ ಎರಡು ಸೇರಿ ಮಾಡೋಕ್ಕೂಂತ ಹನ್ನೊಂದು ವರ್ಷ ಮದುವೆ ಮಾಡೋಕ್ಕೂಂತಿದ್ದು ಇದು ಆರನೇ ವರ್ಷ ರೀ ಇದು ಮದ್ವೆ ಕುಂತಿದ್ದು ಆರನೇ ವರ್ಷ ಒಂದನೇ ಟೈಮ್ ಒಂದು ಒಂದು ನಲ್ವತ್ತು ಜೋಡಿ ಬಂದಿದ್ದು ರೀ ಎರಡನೇ ಟೈಮ್ನು ಒಂದು ಮೂವತ್ತೇಳೇನೂ ಮೂವತ್ತೆಂಟು ಜೋಡಿ ಬಂದಿದ್ದು ಮತ್ತು ಮೂರನೇ ಟೈಮ್ ಮಾಡಿದಾಗ ನಾವು ಅವಾಗೂ ಸುಮಾರು ಒಂದು ನಲ್ವತ್ತು ಜೋಡಿ ಎಷ್ಟು ಬ ನಲ್ವತ್ತೆರಡನೇ ಎಷ್ಟು ಬಂದಾವ ರೀ ಅವಾಗ ನಾಲ್ಕನೇ ಟೈಮ್ ಮಾಡಿದಾಗ ಒಂದು ಮೂವತ್ತೆಂಟನ ಎಷ್ಟು ಜೋಡಿ ಬಂದವು ಹೋದ ವರ್ಷ ಮಾಡಿದಾಗ ನಾವು ಮೂವತ್ತೆರಡು ಜೋಡಿನ ಎಲ್ಲಗ್ನಿತ್ತು ನಾವು ಮೂವತ್ತೆರಡು ಜೋಡಿ ಈ ವರ್ಷ ಎಷ್ಟು ಬರ್ತಾವೆ ನೋಡಬೇಕು ಎಷ್ಟು ಬಂದರೂ ಮಾಡ್ತೀವಿ ನಾವು ಮೂವತ್ತರ ಬರಲಿ ನಲ್ವತ್ತರ ಬರಲಿ ಐವತ್ತು ಬರಲಿ ನೂರು ಬರಲಿ ಎಷ್ಟು ಬಂದರೂ ಮಾಡ್ತೀವಿ ಯಾರು ಏನೈತೆ ನೋಡು ಒಂದು ಒಂದು ರೂಪಾಯಿನೂ ಏನಾಯ್ತು ನೋಡು ಏನೂ ಕೊಡೋವಂಥದ್ದೇನಿಲ್ಲ ಎಲ್ಲ ಏನಾಯ್ತು ನೋಡು ಉಚಿತವಾಗಿ ನಾವು ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗದಿಂದ ನಾವೆಲ್ಲ ಅವ್ರಿಗೆ ಬಟ್ಟೆ ಇರಲಿ ಬರೋ ಇರಲಿ ಬಂಗಾರ ತಾಳೆ ಇರಲಿ ಎಲ್ಲ ನಾವು ಉಚಿತವಾಗಿನೂ ಅವ್ರಿಗೆ ಕೊಡ್ತೀವಿ ಸುಮಾರು ಅವತ್ತೊಂದು ಇಪ್ಪತ್ತು ಸಾವಿರ ಜನರದ್ದು ನಾವು ಪ್ರಸಾದ ವ್ಯವಸ್ಥೆ ಮಾಡಿಸಿರ್ತೀವಿ ಅವತ್ತಿನ ದಿನ ಬುಂದೆ ಅನ್ನ ಸಾರು ಬದ್ನೆಕಾಯಿ ಹಿಂಗೆ ನಾವು ಈಗ ಸಂಘ ಪಂಗಾಗಿ ನಡ್ಕೊಂಡು ಬಂದೈತಿ ಹನ್ನೊಂದು ವರ್ಷದಿಂದ ಆರು ಆರನೇ ವರ್ಷ ಮದ್ವೆ ಹಾಂ ಎವರೇಜ್ ಮೂವತ್ತು ಎಲ್ಲ ಫ್ರೀ ಕೊಡ್ತೀವ್ರಿ ಎಲ್ಲ ಎಲ್ಲ ಅವ್ರಿಗೇನು ಒಂದು ಭಾಷಿಂಗದಿಂದ ಹಿಡಿದು ಎಲ್ಲ ಕೊಡ್ತೀವಿ ಅವ್ರ ಏನೂ ತರಂಗ್ಳು ಇಲ್ಲ ನೊಂದಿನ ಶುಲ್ಕ ಅಂತ ಏನಿಲ್ಲರಿ ಏನಿಲ್ಲ ಎಲ್ಲ ಉಚಿತ ನೋಂದಣಿ ಶುಲ್ಕನೂ ಏನಿಲ್ಲರಿ ಅವಳಕ್ಕೆ ನಂಬರ್ ಕೊಡ್ತೀವ್ರಿ ಇಲ್ಲಿ ಎಲ್ಲಿ ಯಾವ ಹೆಸರಿಗೆ ನೋಂದಣಿ ಮಾಡ್ಬೇಕನ್ನೋದು ನಂಬರ್ ಕೊಡ್ತೀವಿ ರೀ ಈಗ ನಿಮ್ಗೆ ಆ ನಂಬರ್ ನೋಟ್ ಮಾಡ್ಕೊಂಡ್ಬಿಟ್ರಿ ನಾವು ಫೆಬ್ರವರಿ ಇಪ್ಪತ್ತರ ಒಳಗಾಗಿ ನೋಂದಣಿ ಮಾಡ್ಬೇಕು ಒಳಗೆ ಹಾಂ ಮಾರ್ಚ್ ಮೂರು ಅವತ್ತೇ ಮಾರ್ಚ್ ಎರಡು ರಸಮಂಜರಿ ಮಾರ್ಚ್ ಮೂರು ಮದುವೆ ಪುಟ್ಟರಾಜಗೌಡ ಹೃದಯ ಮಂದಿರದಲ್ಲಿ ಜಾನಿಸ್ಕೊಂಡು ಇವತ್ತು ನಮ್ಮ ಸನ್ಮಾನ್ಯ ಪಿ ಎಸ್ಆ ಗೌತಮ್ ಸರ್ ಕೆ ಎಸ್ ಆರ್ ಟಿ ಸಿ ಹುಬ್ಬಳ್ಳಿ ಉತ್ತರ ಕರ್ನಾಟಕ ವಾಯು ಸ ಉತ್ತರ ಕರ್ನಾಟಕ ನಿಗಮದ ಉಪಾಧ್ಯಕ್ಷರಾಗಿ ಹಾಗೂ ಮಾಜಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಈ ಪಂಡಿತ್ ಪುಟ್ಟರಾಜ್ ಗುರುಗಳದು ಹನ್ನೊಂದು ವರ್ಷ ಪರ್ಯಂತರವಾಗಿ ಹುಟ್ಟಬ್ಬ ಜೊತೆಗೆ ಸಾವಿರಾರು ಕುಂಭ ಉತ್ಸವ ಹುಟ್ಟಬ್ಬ ಇದನ್ನೆಲ್ಲ ಮಾಡ್ಕೊತ ಬಂದಂಥವರು ಈಗ ಆರು ವರ್ಷದಿಂದ ಸಾಮೂಹಿಕ ಲಗ್ನ ಕೂಡ ನೆರವೇರಿಸ್ಕೊಂತ ಬಂದಂಥವ್ರು ಹಾಗಾಗಿ ಕೆ ಸನ್ಮಾನ್ಯ ಕೆ ಎಚ್ ಪಾಟೀಲ್ ಅಭಿಮಾನ ಬೆಳಗದ ವತಿಯಿಂದ ಅವರೆಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಾಗಾಗಿ ಮದುವೆ ಬರೆಸ್ತಕ್ಕಂಥವ್ರು ಯಾರು ಮತ್ತು ಒಂದು ರೂಪಾಯಿ ಯಾವುದು ಏನೂ ಶುಲ್ಕ ಇಲ್ಲ ಉಚಿತವಾಗಿ ಎಲ್ಲ ಅವರಿಂದ ಎಲ್ಲ ಧರ್ಮದ ಆ ಭಕ್ತರು ಮದುವೆ ಮಾಡ್ಕೊಳ್ತಕ್ಕಂಥವ್ರು ಅದು ನೇಮ್ ಏನೈತೆ ಆ ನೇಮದ ಪ್ರಕಾರ ಅವರೆಲ್ಲ ತಾವು ಬರೆಸಿ ಮದುವೆ ಮಾಡಿಕೊಂಡು ಮಾರ್ಚ್ ಮೂಲಕ ಗುರುಗಳು ಹುಟ್ಟು ಹಬ್ಬದಲ್ಲಿ ಮಾಡಿಕೊಂಡು ತಾವು ಧನ್ಯಾತ್ಮರು ಪುಣ್ಯಾತ್ಮರ ಆಗ್ಬೇಕಂತೇಳಿ ಭಕ್ತರಿಗೆ ತಿಳಿಸ್ ತಿಳಿಸುತ್ತ ಇದೆಲ್ಲ ಖರ್ಚು ವೆರ್ಚೆಲ್ಲ ಸನ್ಮಾನ್ಯ ಪೀರ್ ಸಾಬ್ ಗೌತಾಳ್ ಸರು ಕೆ ಎಚ್ ಪಾಟೀಲ್ ಸಭಾ ಅಭಿಮಾನ ಬಳಗದವರು ಅವರೆಲ್ಲ ಕೂಡ ಇದನ್ನು ನೋಡ್ಕೊಂಡು ಮಾಡ್ತಾರೆ ಹಾಗಾಗಿ ಎಲ್ಲ ಪತ್ರಿಕೆ ಟಿ ವಿ ಮಾಧ್ಯಮದವರು ಕೂಡ ಆಶ್ರಮದ ಪರಮ ಭಕ್ತರಾಗಿರೋದರಿಂದ ತಾವೆಲ್ಲರೂ ಕೂಡ ಆ ಈ ಕಾರ್ಯಕ್ರಮ ಯಶಸ್ವಿ ತಾವೂ ಕೂಡ ಅವಾಗ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಆ ಒಂದು ಅವರೆಲ್ಲರ ಪರವಾಗಿ ಕೂಡ ಆಗ ಭಕ್ತರಿಗೆ ಗಮನಕ್ಕೆ ತರುತ್ತಾ ಎಲ್ಲರೂ ಕೂಡ ಕಲಾವಿದರು ಮಾರ್ಚ್ ಎರಡನೇ ತಾರೀಕು ಸಂಜೆ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇರೋದರಿಂದ ಅದರಲ್ಲಿ ಕೂಡ ಪಾಲ್ಗೊಂಡು ಕಲಾವಿದರು ಕೂಡ ಗುರುಗಳ ಸೇವೆ ಮಾಡಲಿ ಅಂತೇಳಿ ಸಂದರ್ಭದ ಧರಿಸಿ ತಮ್ಮೆಲ್ಲರಿಗೂ ಕೂಡ ಹೊಂದಿಸಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಭಕ್ತರಿಗೆ ಒಳ್ಳೆಯದಾಗಲಿ ಸಂಕ್ರಾಂತಿ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರ ಜನತೆಗೆ ಭಕ್ತರಿಗೆ ಸಂಕ್ರಾಂತಿ ಶುಭಾಶಯಗಳನ್ನು ಕೋರುತ್ತೆ ನನ್ನ ಮಾತನ್ನು ಗುರುಗಳ ಪಾದ ಕರೆಸ್ತಾ ಇದ್ದು ದಿ ಫ್ರೈಡೆ ಟೈಮ್ಸ್ ನ್ಯೂಸ್ ಗದಕ್